ಹಲೋ ಮಕ್ಳೇ, ಹೇಗಿದ್ದೀರಾ? ಎಲ್ರು ಆರಾಮಲ್ವಾ? Medha to score more YouTube ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಬೆಳಕಿನ ಪಾಠದಲ್ಲಿ ಬರುವಂತಹ ಮಸೂರಗಳ ಬಗ್ಗೆ ಕಲೀಲಿಕ್ಕಿದ್ದೇವೆ. ನಮ್ಗೆಲ್ಲ ಗೊತ್ತಿದೆ, ನಾವು ಎರಡು ರೀತಿಯ ಮಸೂರಗಳನ್ನ ಕಲ್ತಿದ್ದೇವೆ ಅಲ್ವಾ? ಗೋಲೀಯ ಮಸೂರಗಳಿವೆಲ್ಲ ಅಂದ್ರೆ ಒಂದು ಪೀನ ಮಸೂರ, ಮತ್ತೊಂದು ನಿಮ್ನ ಮಸೂರ. ಈಗ ನೋಡಿ, ಪೀನ ಮಸೂರ ಮತ್ತು ನಿಮ್ನ ಮಸೂರಕ್ಕೆ ಇರುವಂತಹ ಡಿಫ್ರೆನ್ಸ್ ಅಂದ್ರೆ ವ್ಯತ್ಯಾಸ ನೋಡಿ. ಪೀನ ಮಸೂರ ಮಧ್ಯದಲ್ಲಿ ಉಬ್ಬಿಕೊಂಡಿದೆ, ಆದ್ರೆ ತುದಿಗಳಲ್ಲಿ ಏನಿದೆ? ತಗ್ಗಿದೆ ಅಲ್ವಾ? ಇದು ಪೀನ ಮಸೂರ. ಹಾಗೆಯೇ ನಿಮ್ನ ಮಸೂರದಲ್ಲಿ ಏನಾಗಿದೆ? ಮಧ್ಯದಲ್ಲಿ ತಗ್ಗಿದೆ, ಆದ್ರೆ ಬದಿಗಳಲ್ಲಿ ಏನಾಗಿದೆ? ಉಬ್ಬಿಕೊಂಡಿದೆ. ಇದನ್ನ ನಾವು ಏನಂತ ಹೇಳ್ತೇವೆ? ನಿಮ್ನ ಮಸೂರ ಅಂತ ಹೇಳ್ತೇವೆ. ಈಗ ಬೆಳಕು ಇದ್ರ ಮೂಲಕ ಹಾದು ಹೋಗುವಾಗ ಯಾವ ರೀತಿ ವರ್ತಿಸ್ತದೆ ಅನ್ನೋದನ್ನ ಒಂದು ವಿಡಿಯೋದ ಮೂಲಕ ನೋಡುವ. ನೋಡಿ ಮಕ್ಳೇ, ನಡುವಿನಲ್ಲಿ ನಾನೇನಿಟ್ಟಿದ್ದೇನೆ ಅಂತ ಹೇಳಿದ್ರೆ ಪೀನ ಮಸೂರವನ್ನ ಇಟ್ಟಿದ್ದೇನೆ. ಈಗ ಇದರ ಮೂಲಕ ಲೇಸರ್ ಅನ್ನ ಹಾಯಿಸ್ತಾ ಇದ್ದೇನೆ. ಆಗ ಏನಾಯ್ತು? ಪೀನ ಮಸೂರದ ಮೂಲಕ ಹಾದು ಹೋದ ನಂತರ ಲೇಸರ್ ಒಂದು ಕಡೆ, ಲೇಸರ್ನ ಬೆಳಕುಗಳು ಅಂದ್ರೆ ಕಿರಣಗಳು ಒಂದು ಕಡೆ ತಗ್ಗಿಕೊಂಡಿದೆ ಅಲ್ವಾ? ಅಂದ್ರೆ ಕೇಂದ್ರೀಕರಿತವಾಗಿದೆ. ಸೊ ಪೀನ ಮಸೂರವನ್ನ ಕೇಂದ್ರೀಕರಿಸುವ ಮಸೂರ ಎಂದು ಕೂಡ ನಾವು ಹೇಳ್ತೇವೆ. ನೋಡಿ ಮಕ್ಳೇ, ಈಗ ಲೈಟ್ ಆನ್ ಮಾಡಿದ್ದೇನೆ. ಆಗ ಆಫ್ ಮಾಡಿದ ಕಾರಣ ಅಂತ ಹೇಳಿದ್ರೆ ನಿಮಗೆ ಆ ಬೆಳಕು ಸರಿಯಾಗಿ ಕಾಣ್ಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿದಂತಹದ್ದು. ಈಗ ನೋಡಿ, ಇಲ್ಲಿ ಲೇಸರ್ ಲೈಟ್ ಇದೆ, ಅದರ ಮೂಲಕ ಕಿರಣಗಳು ಹಾದು ಹೋಗುವಾಗ ಏನಾಗ್ತದೆ? ಒಂದು ಕಡೆ ಅದು ಛೇದಿಸ್ತದೆ, ಅಂದ್ರೆ ಕೇಂದ್ರೀಕರಿ ಕರಿಸ್ತದೆ. ಸೊ ಇದನ್ನೇ ಪೀನ ಮಸೂರದ ಬೆಳಕಿನ ಕೇಂದ್ರೀಕರಿಸುವ ಒಂದು ವಿಧಾನ ಅಂತ ಹೇಳ್ತೇವೆ. ಮತ್ತೆ ಇನ್ನೊಂದು ವಿಷಯ ಇಲ್ಲಿ ಹೇಳ್ಬೇಕಾದ್ರೆ, ಮಸೂರಗಳು ಏನ್ ಮಾಡ್ತದೆ? ಬೆಳಕನ್ನ ಅಂದ್ರೆ ಬೆಳಕಿನ ಪಥವನ್ನ ಬದಲಿಸ್ತದೆ. ಸೊ ಇಲ್ಲಿ ನಡೆಯುವಂತಹದ್ದು ವಕ್ರೀಭವನ. ಮಸೂರದಲ್ಲಿ ಏನ್ ನಡೀತದೆ? ವಕ್ರೀಭವನ ನಡೀತದೆ. ಈಗ ನೋಡಿ, ನಾನೀಗ ನಿಮ್ನ ಮಸೂರವನ್ನ ತೆಗೆದುಕೊಂಡಿದ್ದೇನೆ. ನಿಮ್ನ ಮಸೂರ ಹೇಗಿದೆ ಅಂತ ನೋಡಿ. ಇದ್ರ ಮೂಲಕ ಬೆಳಕು ಹಾದು ಹೋಗುವಾಗ ಏನಾಗ್ತದೆ ಅಂತ ಹೇಳಿ ನೋಡುವ. ನೋಡಿ ಮಕ್ಳೇ, ಬೆಳಕಿನ ಕಿರಣಗಳು ನಿಮ್ನ ಮಸೂರದ ಮೂಲಕ ಹಾದು ಹೋಗುವಾಗ ಏನಾಯ್ತು? ವಿಕೇಂದ್ರೀಕರಣಗೊಂಡಿದೆ, ಅಂದ್ರೆ ತನ್ನ ಪಥವನ್ನು ಬೇರೆ ಬೇರೆ ದಿಕ್ಕುಗಳಲ್ಲಿ ಬದಲಿಸಿದೆ. ಸೊ ಇದು ವಿಕೇಂದ್ರೀಕರಿಸುವ ಮಸೂರ ಅಂತ ಹೇಳ್ತೇವೆ ನಾವಿದನ್ನ ಅಲ್ವಾ? ಸೊ ಅಂದ್ರೆ ಏನಾಗಿದೆ, ಒಂದು ಆಂಗಲ್ ಅಲ್ಲಿ ಹೀಗೆ ಹೋಗುವಾಗ ಆ ಇದು ಏನಾಗ್ತದೆ, ಬೆಳಕಿನ ಕಿರಣಗಳು ತನ್ನ ದಾರಿಯನ್ನ ಬದಲಿಸ್ತದೆ, ಅಂದ್ರೆ ಕೇಂದ್ರೀಕರಣಗೊಳ್ಳುವುದಿಲ್ಲ ಇಲ್ಲಿ. ಮತ್ತೊಂದು ಹೇಳ್ಬೇಕಾದ್ರೆ ಇಲ್ಲಿ ಉಂಟಾಗುವಂತಹ ಪ್ರತಿಬಿಂಬ ಸತ್ಯ ಪ್ರತಿಬಿಂಬ. ಇಲ್ಲಿ ಲೈಟ್ ಎಲ್ಲಿ ಕೂಡ ಛೇದಿಸುವುದಿಲ್ಲ, ಹಾಗಾಗಿ ಇದರ ಸಂಗಮ ಬಿಂದುವನ್ನ ನಾವು ಇದರ ಹಿಂದೆ ಬರ್ತದೆ ಸಂಗಮ ಬಿಂದು, ಆಯ್ತಾ? ಸೊ ಹಾಗಾಗಿ ಇಲ್ಲಿ ಏನಾಗ್ತದೆ, ಆಮ್ ಸತ್ಯ ಪ್ರತಿಬಿಂಬ ಉಂಟಾಗ್ತದೆ. ಅದ್ರಲ್ಲಿ ಯಾವ್ದ್ರಲ್ಲಿ, ನಿಮ್ನ ಮಸೂರದಲ್ಲಿ ಆ ಮಿಥ್ಯ ಪ್ರತಿಬಿಂಬ ಉಂಟಾಗ್ತದೆ. ನೋಡಿ ಇಡ್ತೇನೆ.
ನೋಡಿ, ಇಲ್ಲಿ ಛೇದಿಸಿದೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಏನು ಯಾವ ಪ್ರತಿಬಿಂಬ ಉಂಟಾಗ್ತದೆ? ಮಿಥ್ಯ ಪ್ರತಿಬಿಂಬ ಉಂಟಾಗ್ತದೆ, ತಲೆ ಕೆಳಗಾದ ಪ್ರತಿಬಿಂಬ. ಅದನ್ನು ಇನ್ನೊಮ್ಮೆ ನಾನು ಯಾವತ್ತಾದ್ರೂ ಆ ಚಟುವಟಿಕೆ ಮಾಡುವಾಗ ನಿಮ್ಗೆ ತೋರಿಸ್ತೇನೆ. ಆದ್ರೆ ಇವತ್ತು ಈ ಕೇಂದ್ರೀಕರಿಸುವ ಮಸೂರ ಮತ್ತು ವಿಕೇಂದ್ರೀಕರಿಸುವ ಮಸೂರದ ಬಗ್ಗೆ ನಾವು ತಿಳಿದುಕೊಂಡೆವು. ಮತ್ತೊಂದು ವಿಷಯ ಹೇಳ್ಬೇಕಾದ್ರೆ, ನಮ್ಮ ಕಣ್ಣಲ್ಲಿ ಕೂಡ ಪೀನ ಮಸೂರ ಇರ್ತದೆ. ಸೊ ಹಾಗಾಗಿ ಬೆಳಕು ನಮ್ಮ ಕಣ್ಣಿನ ಒಳಗೆ ಪ್ರವೇಶಿಸುವಾಗ ಅಕ್ಷಿಪಟಲದಲ್ಲಿ ಪ್ರತಿಬಿಂಬ ಬೀಳ್ತದೆ. ಅಂದ್ರೆ ಕೇಂದ್ರೀಕರಣಗೊಂಡ ನಂತರ ತಲೆ ಕೆಳಗಾದ ಪ್ರತಿಬಿಂಬ ನಮ್ಮ ಕಣ್ಣಿನ ಅಕ್ಷಿಪಟಲದಲ್ಲಿ ಉಂಟಾಗ್ತದೆ. ಇವತ್ತಿನ ತರಗತಿಯಲ್ಲಿ ಇವಿಷ್ಟೇ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.